Hello kids, welcome to learning. ಹಿಂದಿನ ವಿಡಿಯೋದಲ್ಲಿ ಯಾ ಮತ್ತು ರಾ ಅಕ್ಷರದ ಕಾಗುಣಿತ ಕಲ್ತ್ಕೊಂಡ್ವಿ. ಇವತ್ತು ಅದರ ನೆಕ್ಸ್ಟ್ ಲೆಟರ್ ಯಾವುದು? ಲಾ. Very good. ಲಾ ಅಕ್ಷರದ ಕಾಗುಣಿತ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಲ, ಲಾ, ಲಿ, ಲೀ, ಲು, ಲೂ, ರು, ಲೆ, ಲೇ, ಲೈ, ಲೊ, ಲೋ, ಲೌ, ಲಂ, ಲಹ. ಇದು ಲ ಅಕ್ಷರದ ಕಾಗುಣಿತ. ಇದಕ್ಕೆ ಇಂಗ್ಲಿಷ್ ಲೆಟರ್ಸ್ ಯಾವ್ದ್ಯಾವ್ದು ನೋಡೋಣವಾ? ಲ ಪ್ಲಸ್ ಆ ಲ. ಲಗೆ ಎಲ್, ಆಗೆ ಎ. ಸೊ ಎಲ್ ಎ ಲ, ಎಲ್ ಡಬಲ್ ಎ ಲ, ಎಲ್ I Li, L double E Li, L U ಲು, L double O low, L are you ರು, ಎಲ್ ಇ ಲೆ, ಎಲ್ ಇ ಲೆ, ಎಲ್ ಎ I ಲೈ, L O low, L O low, L O you love, L A M ಲಂ, L A H A ಲಹ. ಇವಿಷ್ಟು ಲ ಅಕ್ಷರದ ಕಾಗುಣಿತ. ನೆಕ್ಸ್ಟ್ ಲೆಟರ್ ಯಾವುದು? ವಾ. Very good. ವಾ ಅಕ್ಷರದ ಕಾಗುಣಿತ ಈಗ ಬರೆಯೋಣವಾ? ವ, ವಾ, ವಿ, ವಿ, ಉ, ಊ, ವೃ, ವೆ, ವೇ, ವೈ, ಒ, ಓ, ವೌ, ವಂ, ವಹ. ಇದು ವ ಅಕ್ಷರದ ಕಾಗುಣಿತ. ಅದಕ್ಕೆ ಈಗ ಇಂಗ್ಲಿಷ್ ಲೆಟರ್ಸ್ ಯಾವ್ದ್ಯಾವ್ದು ಬರೆಯೋದು ನೋಡೋಣ.
ವ, ವ್ ಪ್ಲಸ್ ಆ. ವ್ಗೆ ವಿ, ಆಗೆ ಎ. ಸೊ ವಿ ಎ ವ, ವಿ ಎ ಎ ವ, V I V, V double E V, V U ವು, ವಿ ಡಬಲ್ ಓ ವು, we are you ವೃ, V E way, V E way, V A I Y, V O O, V O O. Next V O U ವೌ, V A M ವಂ, V A H A ವಹ. ಇದು ವ ಅಕ್ಷರದ ಕಾಗುಣಿತ. ಫಾರ್ ಎಕ್ಸಾಂಪಲ್, ಒಂದು ವರ್ಡ್ VERY, ಇದು ಒಂದು ವರ್ಡ್. ಇಲ್ಲಿ VE ಅಂತ ಫಸ್ಟ್ ಇದೆ. ಇದನ್ನು ನೀವು ಏನಂತ ಓದಬೇಕು? VE way. So ಈ ಥರ ಯಾವುದೇ ವರ್ಡ್ಲಿ VE ಇದ್ದರೆ ಅದನ್ನು ವೇ ಅಂತ ಓದಬೇಕು. ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. All the best for your exams. Bye.